Investment: low risk, medium risk, high risk. Low ರಿಸ್ಕಲ್ಲಿ FD 6%, 7% ಸಿಗುತ್ತೆ. ಎಫ್ಡಿಯ ಸರಿಯಾದ ಉದ್ದೇಶ ಆ ಹಣನ ಪ್ರೊಟೆಕ್ಟ್ ಮಾಡೋದು. ಅದು ಜಾಸ್ತಿ ಗ್ರೋ ಆಗಲ್ಲ, ಸುರಕ್ಷಿತ ಆಗಿರುತ್ತೆ. ಅದು ನಿಮ್ಮ ಇಡೀ ಜೀವನದ ಉಳಿತಾಯ ಆಗಿರ್ಬೋದು, ಯಾವುದಕ್ಕೋ ಇಟ್ಟಿರ್ಬೋದು. FD safe. ಅದೇ ನಿಮ್ಮ ವಯಸ್ಸು ಒಂದು 20-30 ಆಗಿದ್ದರೆ, 1 ಲಕ್ಷ ದುಡ್ಡಿದೆ ಅಂದರೆ ಅದನ್ನು ಎಫ್ಡಿಗೆ ತಗೊಂಡೋಗಿ ಹಾಕೋದು ಮೂರ್ಖತನ. ಯಾಕೆಂದರೆ ನೀವು ನಿಮ್ಮ ಹಣನ ತುಕ್ಕು ಹಿಡಿಸ್ತಾ ಇದ್ದೀರಾ ಅಂತ ಅರ್ಥ ಆಗುತ್ತೆ. ಎರಡನೇ ಲೋ ರಿಸ್ಕ್ ಅಂದರೆ PF, provident fund. ಅದರಲ್ಲೂ EPF, PPF ಎರಡಿರುತ್ತೆ. ಎಂಪ್ಲಾಯರ್ ಪ್ರಾವಿಡೆಂಟ್ ಫಂಡ್ ಒಂದು, ಎರಡನೇದು ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಈ ಪಿಪಿಎಫ್ನ 15 ವರ್ಷ ತನಕ ತೆಗಿಲಿಕ್ಕಾಗಲ್ಲ. ಮೂರನೇದು NPS, National Pension Scheme. ಇದು 60 ವರ್ಷದ ನಂತರ ಸಿಗ್ತದೆ, 60ರ ತನಕ ಲಾಕ್. ನಾಲ್ಕನೇದು ಲೋ ರಿಸ್ಕಿಗೆ ಗೋಲ್ಡ್. ನೀವು ಜ್ಯುವೆಲರಿ ಮಾಡಿದ್ರೆ ಅದು ಇನ್ವೆಸ್ಟ್ಮೆಂಟ್ ಅಲ್ಲ. ಯಾಕಂದರೆ ಅದಕ್ಕೆ ಮೇಕಿಂಗ್ ಚಾರ್ಜ್ ಸಿಗುತ್ತೆ, GST, locker ಖರ್ಚು. ಮೇಕಿಂಗ್ ಚಾರ್ಜ್ ಏನು ವಾಪಸ್ ಬರಲ್ಲ. ಎರಡನೇದು ಗೋಲ್ಡ್ ಬಾರ್. ಮೂರನೇದು ಡಿಜಿಟಲ್ ಗೋಲ್ಡ್. ಅದರಲ್ಲೂ ಗೋಲ್ಡಲ್ಲಿ SGB. ಗೋಲ್ಡಿಗೆ ಹಾಕಲೇಬೇಕು ಅಂದರೆ ಅದಕ್ಕೆ SGB mutual fund ಇದೆ. ಅದನ್ನು SIP ಮಾಡಿಕೊಂಡು ಇಟ್ಕೊಂಡ್ರೆ ಸೇಫು. ಮೀಡಿಯಮ್ ರಿಸ್ಕಲ್ಲಿ ಮ್ಯೂಚುವಲ್ ಫಂಡ್. ಅದರಲ್ಲಿ ಡೆಟ್, ಇಕ್ವಿಟಿ, ಹೈಬ್ರಿಡ್. ಮ್ಯೂಚುವಲ್ ಫಂಡ್ನ ಖರೀದಿಸುವ ಎರಡು ವಿಧಾನ ಅಂದರೆ ಒಂದು ಡೈರೆಕ್ಟ್, ಇನ್ನೊಂದು ರೆಗ್ಯುಲರ್. ನಿಫ್ಟಿ 50 ಇಂಡೆಕ್ಸ್ ಮ್ಯೂಚುವಲ್ ಫಂಡಲ್ಲಿ ಆಗ್ಬೋದು. ಮಿಡ್ ಕ್ಯಾಪ್ 100 ಕಂಪನಿ ಇರ್ತದೆ, ಅದರಲ್ಲೂ ಆಗ್ಬೋದು. ಸ್ಮಾಲ್ ಕ್ಯಾಪ್ ಒಂದು 250 ಕಂಪನಿಗಳಿರ್ತವೆ, ಅದರಲ್ಲೂ ಹಾಕ್ಬೋದು. ಇನ್ನು ಕಾರ್ಪೊರೇಟ್ ಬಾಂಡ್ಸಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಮೂರನೇದು ರಿಯಲ್ ಎಸ್ಟೇಟ್, REITs. ಇದನ್ನು SIP ಮಾಡೋದ್ರ ಮುಖಾಂತರ ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಇನ್ನು ಮೂರನೇದು ಹೈ ರಿಸ್ಕ್ ಸ್ಟಾಕ್ ಟ್ರೇಡಿಂಗ್. ಇದು ಹೈ ರಿಸ್ಕ್, ಜಾಸ್ತಿ ದುಡ್ಡು ಹೋಗೋ ಚಾನ್ಸು ಇರುತ್ತೆ. ಇದರಲ್ಲೇ ಇನ್ನೊಂದು ಕ್ರಿಪ್ಟೋ, ಬಿಟ್ಕಾಯಿನ್. ಇದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ರೆ ಮಾತ್ರ ಇಂಥವಕ್ಕೆಲ್ಲ ಕೈ ಹಾಕಬೇಕು. ಇನ್ವೆಸ್ಟ್ಮೆಂಟ್ ಹೇಗೆ ಮಾಡೋದು? ಅದಕ್ಕೆ ಒಂದು ಡಿಮ್ಯಾಟ್ ಬ್ರೋಕರೇಜ್ ಅಕೌಂಟ್ನ ಓಪನ್ ಮಾಡಬೇಕು. ಇದ್ದಾವೆ ಏಂಜಲ್ ಒನ್ನು, ಪೇಟಿಎಮ್ ಮನಿ, ಗ್ರೋ, ಸುಮಾರು ಇದ್ದಾವೆ. ನೀವು health insurance, life insurance, emergency ಫಂಡೆಲ್ಲ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ರೆಡಿ ಆದಾಗ ಸ್ವಲ್ಪ ಅದ್ರ ಬಗ್ಗೆ ರಿಸರ್ಚ್ ಮಾಡಿ ನುಗ್ಗಬೇಕು. ಲಾರ್ಜ್ ಕ್ಯಾಪಲ್ಲಿ ಎಷ್ಟಿರಬೇಕು, ಮಿಡ್ ಕ್ಯಾಪಲ್ಲಿ ಎಷ್ಟಿರಬೇಕು, ಸ್ಮಾಲ್ ಕ್ಯಾಪಲ್ಲಿ ಎಷ್ಟಿರಬೇಕು, ಹೈ ರಿಸ್ಕ್ ತೊಗೋಬೇಕಾ, ಲೋ ರಿಸ್ಕ್ ತೊಗೋಬೇಕಾ, ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ಅದಕ್ಕೆ ಸಂಬಂಧಪಟ್ಟವರ ಸಲಹೆ ತಗೊಂಡು ಮುಂದುವರಿದರೆ ಒಳ್ಳೆಯದು.